ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಪ್ರಬಂಧ ಅಂತಕ್ಕಂಥದ್ದು ಪೀಠಿಕೆ, ವಿವರಣೆ, ಉಪಸಂಹಾರ ಹೊಂದಿರುತ್ತೆ, ರೈಟ್? ನೀವು ಪೂರ್ಣಾಂಕ ಬರ್ಬೇಕಂದಾಗ ಈ ಪಾಯಿಂಟ್ಗಳನ್ನ ಬರೆದು ಅದಾದ ನಂತರ ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥವತ್ತಾದ ವಾಕ್ಯಗಳಿದ್ದಾಗ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಇಲ್ಲಿ ನಾನು ಪೀಠಿಕೆ ಬಗ್ಗೆ ತಿಳಿಸ್ತಾ ಹೋಗ್ತೇನೆ ಈಗ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ, ಪೀಠಿಗೆ ಅಂತದ್ದು 5-6 ಸಾಲಿನೊಳಗೆ ನೀವು ಮುಗಿಸ್ತಾ ಹೋಗಿ ಮಕ್ಕಳೇ, ಓಕೆನಾ? ಪೀಠಿಕೆ ನೋಡಿ, ಸ್ವಾತಂತ್ರ್ಯ ದಿನಾಚರಣೆಯು ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಅತ್ಯಂತ ಮಹತ್ವದ ರಾಷ್ಟ್ರೀಯ ಹಬ್ಬವಾಗಿದೆ. ಆಗಸ್ಟ್ 15, 1947ರಂದು ಭಾರತವು ಬ್ರಿಟಿಷರ ಗುಲಾಮಗಿರಿಯಿಂದ ಮುಕ್ತವಾಗಿ ಸ್ವತಂತ್ರ ರಾಷ್ಟ್ರವಾಯಿತು. ಈ ದಿನವು ಭಾರತೀಯರ ತ್ಯಾಗ, ಬಲಿದಾನ ಮತ್ತು ಹೋರಾಟದ ಸಂಕೇತವಾಗಿದೆ. ಸ್ವಾತಂತ್ರ್ಯ ದಿನವು ಕೇವಲ ರಜಾ ದಿನವಲ್ಲ, ಬದಲಿಗೆ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ ವೀರರನ್ನು ಸ್ಮರಿಸುವ, ದೇಶ ಪ್ರೇಮವನ್ನು ಚಿಗುರಿಸುವ ಮತ್ತು ಭವಿಷ್ಯದ ಜವಾಬ್ದಾರಿಯನ್ನು ಮನಗಾಣಿಸುವ ಸಂದರ್ಭವಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿ ಪೀಠಿಗೆ ತಿಳಿಸ್ತಾ ಹೋಗಿದ್ದೀನಿ ಮಕ್ಕಳೇ, ಓಕೆನಾ? ರೈಟ್, ವಿವರಣೆ ನೋಡ್ತಾ ಹೋಗೋಣ. ಇಲ್ಲಿ ವಿವರಣೆಯಲ್ಲಿ ನಾನು ಮೇನ್ ಹೈಲೈಟ್ಸ್ ಪಾಯಿಂಟ್ಸ್ಗಳನ್ನ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಅದೇ ರೀತಿ ಸಬ್ ಪಾಯಿಂಟ್ಸ್ಗಳಿದಾವೆ. ಏನಂದ್ರೆ ಈ ರೀತಿಯ ಪಾಯಿಂಟ್ ಬರೆದಾಗ ನಿಮಗೆ ಪೂರ್ಣಾಂಕ ಪಡಿತೀರಾ. ಓಕೆ, ಒಂದು ಪಾಯಿಂಟ್ ನೆನಪಿಟ್ರೆ ಎಲ್ಲ ಸಬ್ ಪಾಯಿಂಟ್ಗಳು ನೀವು ಸ್ವಂತ ಬರೀತಾ ಹೋಗ್ತೀರಾ. ಓಕೆ, ಇಲ್ಲಿ ನೋಡಿ, ಮೊದಲನೇದು ಐತಿಹಾಸಿಕ ಹಿನ್ನೆಲೆ ಅಂತಕ್ಕಂದು ಬರ್ರಿ. ಇಲ್ಲಿ ಸಬ್ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಭಾರತವು ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರ ಆಡಳಿತದಲ್ಲಿ ಗುಲಾಮಗಿರಿಯನ್ನು ಎದುರಿಸಿತು ಅಂತಕ್ಕಂಥದ್ದು. ಅದಾನಂತರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ರಾಣಿ ಲಕ್ಷ್ಮೀಬಾಯಿ ಮುಂತಾದವರ ಹೋರಾಟ ಮತ್ತು ತ್ಯಾಗವು ದೇಶಕ್ಕೆ ಸ್ವಾತಂತ್ರ್ಯ ತಂದಿತು ಅಂತಕ್ಕಂಥದ್ದು. ಅದಾದ ನಂತರ 1947ರ ಆಗಸ್ಟ್ 15ರಂದು ಜವಾಹರ್ಲಾಲ್ ನೆಹರು ದೆಹಲಿಯ ಕೆಂಪು ಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿದರು. ಇದು ಸ್ವಾತಂತ್ರ್ಯದ ಸಂಕೇತವಾಯಿತು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಎರಡನೇ ಪಾಯಿಂಟ್ ನೋಡಿ ಮಕ್ಕಳ, ಎರಡನೇ ಪಾಯಿಂಟ್ ಏನಿದೆ ಇಲ್ಲಿ ನೋಡ್ತೋಣ. ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವ ಅಂತಕ್ಕಂಥದ್ದು. ಈ ದಿನವು ದೇಶದ ಏಕತೆ, ಸಮಗ್ರತೆ ಮತ್ತು ವೈವಿಧ್ಯತೆಯನ್ನು ಆಚರಿಸುವ ಸಂದರ್ಭವಾಗಿದೆ ಅಂತಕ್ಕಂಥದ್ದು. ಅದಾದ ನಂತರ ಸ್ವಾತಂತ್ರ್ಯದ ಮೌಲ್ಯವನ್ನು ಅರಿತು ಜವಾಬ್ದಾರಿಯುತ ನಾಗರಿಕರಾಗಿ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡುವ ಪ್ರೇರಣೆಯನ್ನು ನೀಡುತ್ತದೆ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಮೂರನೇ ಪಾಯಿಂಟ್ ನೋಡಿ ಮಕ್ಕಳೇ, ಏನಿದೆ ನೋಡ್ತಾ ಹೋಗೋಣ. ಇಲ್ಲಿ 2025ರ ಸ್ವಾತಂತ್ರ್ಯ ದಿನದ ವಿಶೇಷತೆ ಅಂತಕ್ಕಂಥ ನೋಡಿದರೆ ಇಲ್ಲಿ ಭಾರತವು 78ನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದು ವಿಕಸಿತ ಭಾರತ ಗುರಿಯತ್ತ ಸಾಗುತ್ತಿದೆ.
ಡಿಜಿಟಲ್ ಇಂಡಿಯಾ, ಆತ್ಮನಿರ್ಭರ ಭಾರತ ಮತ್ತು ಸುಸ್ಥಿರ ಅಭಿವೃದ್ಧಿಯಂತಹ ಕಾರ್ಯಕ್ರಮಗಳು ಚರ್ಚೆಯ ಕೇಂದ್ರ ಬಿಂದುವಾಗಿರಬಹುದು ಅಂತಕ್ಕಂಥದ್ದು ಇಲ್ಲಿ ಬರೀತಾ ಹೋಗಿ. ಈಗ ನಾಲ್ಕನೇ ಪಾಯಿಂಟ್ ನೋಡ್ತಾ ಹೋಗೋಣ. ಆಚರಣೆಯ ವಿಧಾನ ಅಂತಕ್ಕಂಥದ್ದು. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಾತಂತ್ರ್ಯ ದಿನದ ಮಹತ್ವವನ್ನು ತಿಳಿಸಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ, ಭಾಷಣ ಹಾಗೂ ಪ್ರಬಂಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಸರ್ಕಾರಿ ಕಚೇರಿಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಧ್ವಜಾರೋಹಣ ಮತ್ತು ಗೌರವ ವಂದನೆ ಸಮರ್ಪಿಸಲಾಗುವುದು ಅಂತಕ್ಕಂಥದ್ದು. ಅದ ನಂತರ ಐದನೇ ಪಾಯಿಂಟ್ ನೋಡಿ, ವರ್ತಮಾನದ ಸವಾಲುಗಳು ಮತ್ತು ಜವಾಬ್ದಾರಿಗಳು ಅಂತಕ್ಕಂಥ ನೋಡೋದಾರಲ್ಲಿ ಯುವಕರಿಗೆ ದೇಶದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಭಿವೃದ್ಧಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಕರೆ ನೀಡ್ತಕ್ಕಂಥದ್ದು. ಅದಂತರ ಏಕತೆಯನ್ನು ಬಲಪಡಿಸುವ ಮತ್ತು ಜಾತಿ, ಧರ್ಮ, ಪ್ರಾದೇಶಿಕ ಭಿನ್ನತೆಗಳನ್ನು ಮೀರಿದ ರಾಷ್ಟ್ರೀಯ ಸ್ಪಿರಿಟ್ ಅನ್ನು ಬೆಳೆಸುವುದು ಅಂತ ನೋಡ್ಬೋದು. ಉಪಸಂಹಾರ ಅಂತಕ್ಕಂಥದ್ದು ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ತಿಳಿಸ್ತಾ ಹೋಗಿ ಮಕ್ಕಳೇ. ಸ್ವಾತಂತ್ರ್ಯ ದಿನಾಚರಣೆಯು ಕೇವಲ ಒಂದು ರಾಷ್ಟ್ರೀಯ ಉತ್ಸವ ಅಲ್ಲ, ಭಾರತದ ಗತಕಾಲದ ಹೋರಾಟ, ವರ್ತಮಾನದ ಸಾಧನೆ ಮತ್ತು ಭವಿಷ್ಯದ ಆಕಾಂಕ್ಷೆಗಳನ್ನು ಒಗ್ಗೂಡಿಸುವ ಸೇತುವೆಯಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗೋಣ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಲಿ ಕಾಲ್ ಮಾಡಿ, ಆ ರೀತಿಯ ಪ್ರಬಂಧ ತೆಗಿಲ್ಲ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದ ಭೇಟಿ ಆಗೋಣ. Thank you, thank for watching. Bye.